ನೀವು ಬೆನ್ಸ್ ಕಾರ್ ತಗೊಂಡಾಗ ಯಾವ ಕೆಮಿಕಲು ಮೆದುಳಿನಲ್ಲಿ ರಿಲೀಸ್ ಆಗುತ್ತೆ, ನೀವು ಸಂತೋಷದಿಂದ ಒಂದು ಊಟ ಮಾಡಿದಾಗ, ತಿಂಡಿ ತಿಂದಾಗ ಅದೇ ಕೆಮಿಕಲ್ ರಿಲೀಸ್ ಆಗುತ್ತೆ, ಯಾವುದು ಬೇರೆ ಆಗಲ್ಲ. ನೀವು ಸಾಮಾನ್ಯ ಅಬ್ಸರ್ವ್ ಮಾಡಿ, ಯಾರ ಜೊತೆನಾರು ಬೆಳಗ್ಗೆ ಜಗಳ ಮಾಡಿದ್ರೆ ಹೋಲ್ ಡೇ ನೀವೆಲ್ಲರ ಜೊತೆ ಜಗಳ ಮಾಡ್ತೀರ, ಆಮೇಲೆ ನಿಮ್ದು ಏನು ಕೆಲಸಗಳು ಆಗೋದಿಲ್ಲ. ಅನ್ನೆಸೆಸರಿ ನನ್ನ ಬ್ರೈನ್ಗೆ ಲೋಡ್ ಆಗ್ತಾ ಇದೆ, ನನಗೆ ಬೇಕಾಗದಿರೋದನ್ನ ನಾನು ಟಾಕ್ಸಿನ್ನ ನನ್ನ ತಲೆಯಲ್ಲಿ ತುಂಬ್ಕೊಂತ ಇದ್ದೀನಿ ಅನ್ನೋ ಎಚ್ಚರಿಕೆ, ನನ್ನ ತಲೆ ಕಸದ ಬುಟ್ಟಿ ಅಲ್ಲ ಅನ್ನೋದನ್ನ ನಾನು ಯೋಚನೆ ಮಾಡಬೇಕು. 100 ಕಡೆ ಒಂದೊಂದು ಅಡಿ ನೀನು ಗುಂಡಿ ತೆಗಿತಾ ಬಂದರೆ ನೀರು ಸಿಕ್ಕಲ್ಲ, ಒಂದು ಕಡೆ 100 ಅಡಿ ತೆಗಿ ಅಲ್ವಾ?
ಎಕ್ಸಾಕ್ಟ್ಲಿ, ಕರೆಕ್ಟ್.
ಈಗ ಒಂದು ಕೆಲಸನ ನೀವು ಕಂಪ್ಲೀಟ್ ಮಾಡಿ. ನೀವು ಕೋಟಿ ಕೋಟಿ ಸಂಪಾದನೆ ಮಾಡೋಕ್ಕೆ ಒಂದೇ ಒಂದು ಇನೋವೇಷನ್ ಸಾಕು. ಅದು ಬರಬೇಕು ಅಂದರೆ ನಿಮ್ಮ ಮೆದುಳು ಚೆನ್ನಾಗಿರ್ಬೇಕು.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Family Doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ನಮ್ಮ ಜೊತೆಗೆ Dr Malini S Suttur ಅವರಿದ್ದಾರೆ, Chairperson of Department of Genetics and Genomics, University of Mysore. ನಾನು ಈ ನಮ್ಮ ರಾಜಕಾರಣದಲ್ಲಿ ಒಂದು ಯಾವಾಗಲೂ ಈ ವಿರೋಧಿಗಳ ಬಗ್ಗೆ ಅವ್ರು ಮಾತಾಡ್ತಿರ್ತಾರೆ, ಈ ಥರ ಅವನು ಬೌದ್ಧಿಕವಾಗಿ ದಿವಾಳಿ ಆಗಿದ್ದಾನೆ. ಬೌದ್ಧಿಕ ದಿವಾಳಿ ಅಂದರೆ ಏನಪ್ಪ ಅರ್ಥ? ಹುಚ್ಚಾಗಿದ್ದಾನೆ ಅಂತ ಅರ್ಥ ಬೇಸಿಕಲಿ. ಅಂದರೆ ಅವ್ನ ಬ್ರೈನ್ ಖಾಲಿ ಆಗಿದೆ ಅಂತ ಈ ಥರ ಎಲ್ಲ ಮಾತಾಡ್ತಿರ್ತಾರೆ. ಬಟ್ ದಿವಾಳಿ ಅನ್ನೋ ವರ್ಡನ್ನು ನಾವು ಎದಕ್ಕೆ ಬಳಸ್ತೀವಿ ಅಂದರೆ, ನಾವು ಕನ್ನಡಿಗರು ಬ್ಯಾಂಕ್ರಪ್ಟ್ಸಿ ಅಂತ. ಬ್ಯಾಂಕ್ರಪ್ಟ್ಸಿ ಅಂದರೆ ಯೂಶ್ವಲಿ ನಾವು ಆರ್ಥಿಕ ಅಂದರೆ ದುಡ್ಡು ಕಾಸಿನ ವಿಚಾರದಲ್ಲಿ ಅವನು ಬ್ಯಾಂಕ್ರಪ್ಟ್ ಆಗಿದ್ದಾನೆ ಅಂದರೆ ಅವನ ಹತ್ರ ಏನೂ ಉಳ್ಕೊಂಡಿಲ್ಲ ಅಂಥೇಳಿ. ಆದರೆ ಇದನ್ನು ನಾವು ಬೌದ್ಧಿಕ ದಿವಾಳಿತನ ಅಥವಾ ಮೆಂಟಲ್ ಬ್ಯಾಂಕ್ರಪ್ಟಸಿ ಅಂತ
ಹೌದು, cognitive bankrupt.
ಹಾಂ, ಅದು ಸಾಧ್ಯನಾ ಅಂತ. ಅಂದರೆ ನಾನು ಹೇಳೋದು ಅದು ನಾನು ಹೇಗೆ ನಾನು ಕೇಳೋಕ್ಕೆ ಹೊರಟಿದ್ದೀನಿ ಅಂತಂದ್ರೆ ಮೇಡಮ್, ಈಗ ಒಂದು ದಿನದಲ್ಲಿ ನಮಗೆ 24 ಗಂಟೆ ಇರುತ್ತೆ. 24 ಗಂಟೆನಲ್ಲಿ ಎಲ್ಲ ಮುಗಿಸೋ ಒಂದು 10 ಗಂಟೆ 12 ಗಂಟೆ ನಮಗೆ ಸಿಗುತ್ತೆ. ಈ 10-12 ಗಂಟೆನಲ್ಲಿ ನಾವು ಏನು ಕೆಲಸ ಮಾಡ್ತೀವಿ ನೋಡಿ, ಅಟ್ the end of ನೀವು ಸಂಜೆ ಆಗ್ತಿದ್ದಂಗೆ ಏನೋ ಒಂದು ಇಂಪಾರ್ಟೆಂಟ್ ಕೆಲಸ ಇಟ್ಕೊಂಡಿದ್ರೆ ಅಂದ್ಕೊಳ್ಳಿ, ನೀವು ಮಾಡೋಕ್ಕೆ ಆಗಲ್ಲ. Because ನಿಮ್ಮದು ಮೆಂಟಲ್ ಒಳಗಡೆ ಶಕ್ತಿ ಖಾಲಿ ಆಗ್ಬಿಟ್ಟಿರುತ್ತೆ. ನೀವು ಒಂದು rejuvenate ಮಾಡಬೇಕು ಅಂದರೆ ಒಂದು ಪವರ್ ನ್ಯಾಪ್ ತೊಗೋಬೇಕು, ಒಂದು ಸುದೀರ್ಘ ಉಸಿರಾಟ ಮಾಡ್ಕೋಬೇಕು, ಮತ್ತೆ ಸ್ವಲ್ಪ ಆಗುತ್ತೆ.
ಹೌದು
ಇಲ್ಲ ಅಂತಂದರೆ ಮನೆಗೆ ಹೋಗೋಷ್ಟೊತ್ತಿಗೆ ನೀವು ಸುಸ್ತಾಗ್ಬಿಡ್ತೀರ. ಅಂದರೆ ನಿಮ್ಮ ಒಳಗಡೆ ಶಕ್ತಿ ಖಾಲಿ ಆಗ್ಬಿಟ್ಟಿದೆ, ಅವತ್ತಿನ ಶಕ್ತಿ ಖಾಲಿಯಾಗಿದೆ ಅಲ್ವಾ?
ಹೌದು
ಸೊ ಇದು ನಾನು ಯೋಚನೆ ಮಾಡ್ತಾ ಇದ್ದೆ ಅವಾಗವಾಗ. ಬಟ್ ಇದನ್ನು ನಾವು ಇದನ್ನು ಸೈಂಟಿಫಿಕ್ಕಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ಹೇಗೆ? ಮತ್ತು ಎರಡನೇ ಪ್ರಶ್ನೆ ಏನಂದರೆ, ಈ ಬೌದ್ಧಿಕ ದಿವಾಳಿತನ ಅಥವಾ ಈ ಬ್ಯಾಂಕ್ರಪ್ಟ್ ಆಗೋದನ್ನು ತಪ್ಪಿಸೋದು ಸಾಧ್ಯನ ಹೇಗೆ ಅನ್ನೋದು.
ಹೌದು ಸರ್. ಈಗ ಒಂದೇ ಸಿಂಪಲ್ಲಾಗಿ ಒಂದು ವಾಕ್ಯ ಇದೆ, ಮನಸ್ಸಿದ್ದರೆ ಮಾರ್ಗ ಅಂತಾರೆ. ಈಗ ಈ ಮನಸ್ಸಿದ್ದರೆ ಮಾರ್ಗ ಅಂದರೆ ನಿನ್ಗೇನೇನೋ ಕಷ್ಟಗಳು ಬಂದಿದೆ, ಆದರೆ ನಿನ್ನ ಮನಸ್ಸು, ನಿನ್ನ ಮೆದುಳು, ನಿನ್ನ ಮನಸ್ಸು ಆರೋಗ್ಯಕರವಾಗಿದ್ದರೆ ಬೇಕಾದಷ್ಟು ದಾರಿಗಳಿರುತ್ತೆ. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಅಂದರೆ, ನಾವೆಲ್ಲ ಇಡೀ ಜಗತ್ತು ತುಂಬ ಇಂಪಾರ್ಟೆನ್ಸ್ ಕೊಡೋದು ಮೆಟೀರಿಯಲ್ಸ್ಗೆ.
ಮನೆ, ಕಾರು, ಬ್ಯಾಂಕಲ್ಲಿರೋ ಬ್ಯಾಲೆನ್ಸು ಇದು. ಆಮೇಲೆ ಅದೆಲ್ಲ ಕಳೆದೋಗ್ಬಿಟ್ರೆ ನಮಗೆ ಸಂಪೂರ್ಣವಾಗಿ ನಾವು ದಿವಾಳಿ ಅಂತ ಅನ್ಕೊಂಬಿಡ್ತೀವಿ, that's the end of the story ಅಂತ ಅನ್ಕೊಂತೀವಿ.
Correct.
ಆದರೆ ನಿಮ್ಮ cognitive currency, ನಿಮ್ಮ ಮನಸ್ಸು, ನಿಮ್ಮ ಬುದ್ಧಿ, ಮಾನಸಿಕ ಆರೋಗ್ಯ ಚೆನ್ನಾಗಿದ್ರೆ ನೀವು ಏನೇನು ಕಳ್ಕೊಂಡಿದ್ದೀರಾ ಅದನ್ನು ಪಡೆಯೋಕ್ಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಪಡಿಬೋದು.
Yes.
ಅಂದರೆ ಇದು ಚೆನ್ನಾಗಿರಬೇಕು. ಹಾಗಾಗಿ ಬ್ಯಾಂಕ್ರಪ್ಟ್ ಅಲ್ಲಿ ಆರ್ಥಿಕ ದಿವಾಳಿ ಆದರೂ ಪರವಾಗಿಲ್ಲ, ಕಾಗ್ನೇಟಿವ್ ದಿವಾಳಿ ಆಗಬಾರ್ದು ನಾವು.
Okay okay
cognitive ದಿವಾಳಿ ಅಂದರೆ ಕಾಗ್ನೇಟಿವ್ ಅದು brain fog ಅಂತೀವಿ, ಅಥವಾ ನಮ್ಮ ಬುದ್ಧಿಮತ್ತೆ ಅಂತ ಏನಂತೀವಿ, ಬೌದ್ಧಿಕ ದಿವಾಳಿ ಅಂತೀವಿ. ಅದು ಆಗದೆ ಇದ್ದ ಹಾಗೆ ನಾವು ತಡೆಗಟ್ಟಿದ್ರೆ ಮಾತ್ರ ನಾವು ಎಲ್ಲದರಲ್ಲೂ ಸಕ್ಸಸ್ಫುಲ್ ಪರ್ಸನ್ ಆಗಿರ್ತೀವಿ. ಮೆಟೀರಿಯಲ್ಸು ಗಳಿಸೋದು ದೊಡ್ಡ ವಿಚಾರನೇ ಅಲ್ಲ, ಆದರೆ ಇದು ತಲೆ ಸರಿಗಿರಬೇಕು ನಮಗೆ, ನಮ್ಮ ಮೆದುಳು ಸರಿಯಾಗಿ ಕೆಲಸ ಮಾಡಬೇಕು.
correct.
ಆವಾಗ ನಾವು ಯಾವುದೇ ಕೆಲಸ ಆದರೂ ಅದರಲ್ಲಿ ನಮಗೆ ಯಶಸ್ಸು ಸಿಗುತ್ತೆ. ನಾವು ವಿತಿನ್ ನೋ ಟೈಮ್ ಈಗ ನೋಡಿ, ಎಷ್ಟೋ ಜನ ದಿವಾಳಿ ಆಗಿರ್ತಾರೆ ಯಾವುದೋ ಒಂದು ಸಂದರ್ಭದಲ್ಲಿ, ಆದರೆ ಪುನಃ ಇದು ಬ್ಯಾಕ್ ಆಗ್ತಾರೆ ಅವರು ಅಷ್ಟೇ ಫಾಸ್ಟಲ್ಲಿ.
ಹೌದು
ನಮಗೆ ಗೊತ್ತಿಲ್ಲದಾಗೆ ಹಂಗೇನೆ ಅವರು ಒಂಥರ ಫಿನಿಕ್ಸ್ ಅಂತ ನಾವು ಏನು ಹೇಳ್ತೀವಿ, ಆ ಥರ ಬ್ಯಾಕ್ ಆಗಿ ಪುನಃ ಅವ್ರು ಏನು ಸಾಮ್ರಾಜ್ಯ ಕಟ್ಟಿರ್ತಾರೆ ಅದನ್ನು ಅವರು ಮಾಡೇ ಇದ್ದಾರೆ. ಅಂಥದ್ದು ಬೇಕಾದಷ್ಟು ಜನನ ನಾವು ನೋಡಿದ್ದೀವಿ.
ಹೌದು ಹೌದು ಹೌದು.
ಹಾಗಾಗಿ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾವು ನೋಡಿದ್ರೆ ಕಾರಣಗಳು ಫಸ್ಟು ಈಗ ಭೌತಿಕ ಈ ಒಂದು ಬ್ಯಾಂಕ್ರಪ್ಟ್ ಅಥವಾ ದಿವಾಳಿತನಕ್ಕೆ ಕಾರಣ ನಮ್ಗೆಲ್ಲರಿಗೂ ಆಗ್ತಾ ಇದೆ. ಈಗ ನಾವೇನು ಮಾಡ್ತೀವಿ, ಅಯ್ಯೋ ನಂದು ದುಡ್ಡು ಅಷ್ಟು ಖರ್ಚಾಯಿತು ಇಷ್ಟು ಖರ್ಚಾಯಿತು ಅಂತ ಅದನ್ನು ಯೋಚನೆ ಮಾಡ್ತಾ ಇದ್ದೀವಿ ಹೊರತು ನನ್ನ ತಲೆಯಲ್ಲಿ ಎಷ್ಟು ನಾನು ಕಳ್ಕೊಂತ ಇದ್ದೀನಿ ನನ್ನ ಸಾಮರ್ಥ್ಯ ಅನ್ನೋದನ್ನು ಇಡೀ ಜಗತ್ತು ಯಾರೂ ಯೋಚನೆ ಮಾಡ್ತಾ ಇಲ್ಲ. ನಾವು ಯೋಚನೆ ಮಾಡ್ತಾ ಇರೋದೇನು ಅಂತಂದರೆ ಬರೀ ನನ್ನ ದುಡ್ಡು ನಾನು ಕಳ್ಕೊಂತ ಇದ್ದೀನಿ ಅನ್ನೋದೇ ಹೊರತು, ಆ ಮೆಟೀರಿಯಲ್ ಕಳ್ಕೊಂತ ಇದ್ದೀನಿ ಅನ್ನೋದೇ ಹೊರತು, ನನ್ನ ತಲೆಯಲ್ಲಿರೋ ಅಂಥ ನನ್ನ ಐಡಿಯಾಗಳು, ನನ್ನ ಏನಿದೆ ನನ್ನ ಎಲ್ಲ ಒಂದು ಜಿಸ್ಟ್ ಅಂತ ಅಂತೀವಿ, ಅದನ್ನು ಕಳ್ಕೊಳ್ಳೋದ್ರ ಬಗ್ಗೆ ನಾವು ಯಾರೂ ಯೋಚನೆ ಮಾಡ್ತಿಲ್ಲ. ಹಾಗಾಗಿ ಏನಕ್ಕೆ ಇದು ನಮ್ಮ ಕಾಗ್ನೇಟಿವ್ ಬ್ಯಾಂಕ್ರಪ್ಟ್ ಅಥವಾ ಮೆಂಟಲ್ ಫಾಗ್ ಅಂತೀವಿ, mental fatigue ಅಂತೆಲ್ಲ ಏನಂತೀವಲ್ಲ, ಇದೆಲ್ಲ ಏನಕ್ಕಾಗುತ್ತೆ ಅಂತ ನಾವು ನೋಡೋದಾದ್ರೆ ಇತ್ತೀಚಿನ ದಿನದಲ್ಲಿ ಇದು ತುಂಬ ಜಾಸ್ತಿ ಆಗ್ತಿದೆ. ಮೊದಲು ಜನಗಳ ಹತ್ರ ದುಡ್ಡಿರ್ತಿರ್ಲಿಲ್ಲ, ಆರ್ಥಿಕ ದಿವಾಳಿನೂ ಆಗ್ತಾ ಇರಲಿಲ್ಲ, ಭೌತಿಕ ದಿವಾಳಿನೂ ಆಗ್ತಾ ಇರಲಿಲ್ಲ, ದಿವಾಳಿನೇ ಆಗ್ತಿರ್ಲಿಲ್ಲ, ತುಂಬ ಚೆನ್ನಾಗಿರ್ತಿದ್ರು. ಇವಾಗ ಏನಾಗ್ತಾ ಇದೆ ಅಂದರೆ ಭೌತಿಕ ದಿವಾಳಿ ಆಗ್ತಿದೆ, ಆರ್ಥಿಕ ದಿವಾಳಿ ಇಲ್ಲ, ಬ್ಯಾಂಕಲ್ಲಿ ಚೆನ್ನಾಗಿ ಬ್ಯಾಲೆನ್ಸ್ ಇರುತ್ತೆ, ಭೌತಿಕ ದಿವಾಳಿ ಆಗ್ತಿದ್ದೀವಿ. ಸೊ ಕಾರಣಗಳೇನು ಅಂತಂದರೆ first and foremost very important multitasking. ನಾವು ಏನು ಮಾಡ್ತೀವಿ, ತುಂಬ ಅದಕ್ಕೆ ಕೈ ಹಾಕ್ತೀವಿ, ಒಂದನ್ನು ಕಂಪ್ಲೀಟ್. ಹೆಂಗಸರಿಗೆ, ಹೆಣ್ಣು ಮಕ್ಕಳಿಗೆ ಮಲ್ಟಿ ಟಾಸ್ಕಿಂಗು ಸ್ವಲ್ಪ ಕ್ವಾಲಿಟಿ ಇದೆ, ಅದು ಮಾಡ್ಬೋದು, ಆದರೆ ಗಂಡಸರಿಗೆ ಆಗೋದಿಲ್ಲ.
ಓಕೆ.
ನೀವು ಲ್ಯಾಪ್ಟಾಪಲ್ಲಿ ಏನೋ ಮಾಡ್ತಾ ಇರ್ತೀರಾ, ಅಲ್ಲೇನೋ ಅಟೆಂಡ್ ಮಾಡ್ತೀರಾ, ಇಲ್ಲೇನೋ ಇನ್ನೊಂದು ಮಾಡ್ತೀರಾ, ಮತ್ತೆ ಯಾರಿಗೋ ಏನೋ ಹೇಳ್ತೀರಾ, ಇನ್ನೇನೋ ಮಾಡ್ತೀರಾ. ಇದು ಮಾಡ್ತಾ ಇದ್ದರೆ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ತಲೆಯಲ್ಲಿರೋ ಕರೆನ್ಸಿ ಎಲ್ಲ ಡ್ರೈನ್ ಆಗ್ತಾ ಇರುತ್ತೆ, ಎನರ್ಜಿ ಅದೇನಿದೆ ಕಂಪ್ಲೀಟ್ ಡ್ರೈನ್ ಆಗೋಗುತ್ತೆ.
ಬಟ್ ಬೇರೆ ದಾರಿನಿಲ್ವಲ್ಲ ಮೇಡಮ್.
ಮೇಡಮ್, ಭಾಳ ಜನರಿಗೆ.
ಅದು ಮಾಡಬಾರ್ದು ಅಂತ. ಅದ್ರ ಬದಲು ನೀವು ಒಂದು ಟಾಸ್ಕ್ ಮಾಡ್ಕೊಂಡು ಕಂಪ್ಲೀಟ್ ಮಾಡಿ. ಈಗ ನೀವೇನೋ ಒಂದು ಮೇಲ್ ನೋಡ್ತಾ ಇದ್ದೀರಾ, ಮೇಲ್ ಕಂಪ್ಲೀಟ್ ಮಾಡಿ ಮಾಡಿ ನೆಕ್ಸ್ಟ್ಗೆ ಹೋಗಿ, ಅದು ಮುಗಿಸಿದ್ಮೇಲೆ ಇಲ್ಲಿಗೆ ಬನ್ನಿ.
ಹಾಂ,
ಅವಾಗ ಏನಾಗುತ್ತೆ ಅಂದರೆ ನಮ್ಮ ಮೆದುಳಿಗೆ ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗ್ತಾ ಬರುತ್ತೆ. ಈಗ ನೀವು ಇದೇನೋ ನೋಡ್ತಿದ್ದೀರಾ, ಅದೇನೋ ಕರಿತೀರಾ, ಇದೇನೋ ಮಾಡಿ. ಹೆಣ್ಮಕ್ಳಿಗೆ ಸ್ವಲ್ಪ ಇದು ಅವ್ರಿಗೆ ಆ ನೆಟ್ವರ್ಕಿಂಗ್ ಹಂಗಿರೋದ್ರಿಂದ ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಅವ್ರಿಗೂ ಆಗುತ್ತೆ, ತುಂಬ ಟೂ ಮಚ್ ಆದರೆ ಅವ್ರಿಗೂ ಆಗುತ್ತೆ, ಇಲ್ಲ ಅಂದರೆ ಅವ್ರಿಗೆ ಅಷ್ಟೊಂದು ಆಗಲ್ಲ, ಆ ನೆಟ್ವರ್ಕಿಂಗೇ ಹಂಗಿದೆ. ಬಟ್ ಗಂಡಸರುಗಳಿಗೆ ಈ ಥರ ಏನಾದ್ರು ಮಾಡ್ತಾ ಬಂದರೆ ತುಂಬ ಡ್ರೈನ್ ಆಗಿಬಿಡ್ತಾರೆ. ವಿತ್ ಇನ್ ನೋ ಟೈಮು ನೀವು ಹಾಫ್ ಆನ್ ಅವರ್ ಈ ಥರ ಕೆಲಸ ಮಾಡಿ, ನೀವು ಅದನ್ನ ಸುಧಾರಿಸ್ಕೊಳ್ಳೋಕೆ ಇನ್ನು 2 ಗಂಟೆ ಬೇಕು ನಿಮಗೆ.
ನಿಜ ನಿಜ.
ಸೊ ಹಾಗಾಗಿ ಇದು ಫಸ್ಟ್ ವೆರಿ ಇಂಪಾರ್ಟೆಂಟ್, multitasking ಬೇಡ ಅಂತ. ಮಾಡಿ, ಎಲ್ಲ ಮಾಡಿ, ಒಂದಾದಮೇಲೆ ಒಂದು.
ಇದು ಒಂದು ಕಂಪ್ಯೂಟರ್ ಓಪನ್ ಮಾಡ್ಕೊಂಡಾಗ ಲ್ಯಾಪ್ಟಾಪಲ್ಲಿ ನೀವು ನೂರಾರು ಪೇಜ್ಗಳು ಓಪನ್ ಮಾಡ್ಕೊಂಡ್ರೆ ಹೆಂಗೆ ಕಂಪ್ಯೂಟರ್ ಹ್ಯಾಂಗ್ ಆಗುತ್ತಲ್ಲ, ಆ ಥರ ಇದು.
ಎಕ್ಸಾಕ್ಟ್ಲಿ, ಎಸ್, ಸೂಪರ್, ಒಳ್ಳೆ ಎಕ್ಸಾಂಪಲ್ ಕೊಟ್ರಿ.
ಪೇಜ್ಗಳನ್ನ ಕಡಿಮೆ ಓಪನ್ ಮಾಡಿ, ಒಂದೋ ಎರಡೋ ಅಷ್ಟೇ ಸಾಕು.
ಸೊ ಇದು multitasking ಬೇಡ ಅಂತಾರೆ. ಸೆಕೆಂಡು ಸ್ಕ್ರಾಲ್. ದಯವಿಟ್ಟು ಹೇಳ್ತೀನಿ, ಸ್ಕ್ರಾಲ್ ಮಾಡೋದ್ರಿಂದ ಯಾರಿಗೂ ಏನೂ ಪ್ರಯೋಜನ ಇಲ್ಲ. ಕಂಟೆಂಟ್ ಇದೆಯಾ? ಈಗ ನನಗೆ ಸಬ್ಜೆಕ್ಟ್ ರಿಲೇಟೆಡ್ ಏನೋ ಬೇಕು, ಆಯಿತು, ನಾನು ನೋಡೋದ್ರಲ್ಲಿ ತಪ್ಪೇನಿಲ್ಲ. ಈಗ ನಿಮಗೆ ಏನೋ ಒಂದು ರಿಲೇಟೆಡ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನು ಸ್ಟೂಡೆಂಟ್ಗೆ ಏನೋ ಬೇಕು, ಸಾಕಷ್ಟೇ. ಅದು ಬಿಟ್ಟು ನಾನು ಇನ್ನೊಂದು ಚೂರು ಆ ಕಡೆ ಹೋಯ್ತು ಅಂದರೆ ನಾನು ಯೋಚನೆ ಮಾಡಬೇಕು, ನನ್ನ ತಲೆಯಲ್ಲಿರೋ ಬುದ್ಧಿ ಖಾಲಿ ಆಗ್ತಾಯಿದೆ, ಅನ್ನೆಸೆಸರಿ ನನ್ನ ಬ್ರೈನ್ಗೆ ಲೋಡ್ ಆಗ್ತಾ ಇದೆ, ನನಗೆ ಬೇಕಾಗದಿರೋದನ್ನ ನಾನು ಟಾಕ್ಸಿನ್ನ ನನ್ನ ತಲೆಯಲ್ಲಿ ತುಂಬ್ಕೊಂತ ಇದ್ದೀನಿ ಅನ್ನೋ ಎಚ್ಚರಿಕೆ, ನನ್ನ ತಲೆ ಕಸದ ಬುಟ್ಟಿ ಅಲ್ಲ ಅನ್ನೋದನ್ನ ನಾನು ಯೋಚನೆ ಮಾಡಬೇಕು. ಸ್ಕ್ರಾಲಿಂಗ್ ಇದೆಯಲ್ಲ, ಅದರಲ್ಲಿ ಟಿಕ್ ಟಾಕ್ ಹೋಗ್ತೀರಾ, ಇನ್ಸ್ಟಾಗೆ ಹೋಗ್ತೀರಾ, ಫೇಸ್ಬುಕ್ ಹೋಗ್ತೀರಾ, ಮತ್ತೊಂದು ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ ನಿಮ್ಮ ತಲೆ ಕಂಪ್ಲೀಟು ಐಡಿಯಾಗಳಿರೋದು ಆಗಲಿ, ಇನೋವೇಷನ್ ಆಗಲಿ ಎಲ್ಲ ಖಾಲಿಯಾಗೋಗಿರುತ್ತೆ, ಏನೂ ಇರಲ್ಲ ಅಲ್ಲಿ, ಫುಲ್ ಖಾಲಿ ಎಂಟಿ ಅಂತಾರಲ್ಲ, ಎಂಟಿ ವೆಸಲ್, ಆ ಥರ ಆಗೋಗಿರುತ್ತೆ. ಹಾಗಾಗಿ ಅದನ್ನು ಮಾಡಬಾರ್ದು. ಅದು ಎಸ್ಪೆಷಲಿ ವಿದ್ಯಾರ್ಥಿಗಳು ಅವ್ರಿಗೆ ಏನಾದರೂ ಈ ಥರ ಸ್ಕ್ರಾಲಿಂಗ್ ಅಭ್ಯಾಸಗಳು ಇಟ್ಕೊಂಡಿದ್ರೆ ಒಂದು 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 ಅಂತ ಖಂಡಿತವಾಗ್ಲೂ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ. ಬೇಕಾದಷ್ಟು ಜನ ವಿದ್ಯಾರ್ಥಿಗಳು IAS ಮಾಡಬೇಕು ಅನ್ನೋ ಆಸ್ಪಿರೆಂಟು ಏನು ಮಾಡೋಕ್ಕಾಗದೆ ಸುಮ್ಮನೆ ಬೀದಿ ಬೀದಿ ಸುತ್ಕೊಂಡಿದ್ದಾರೆ, because of too many things. ಈ ಥರ ಸ್ಕ್ರಾಲ್ ಮಾಡಿ ಮಾಡಿ ಈ ಸೋಷಿಯಲ್ ಮೀಡಿಯಾ ಅಡಿಕ್ಷನ್ನು, ಅವ್ರು ಏನು ಸ್ಕ್ರಾಲ್ ಮಾಡ್ತಿರ್ತಾರೆ ಅಂದರೆ ಇನ್ಯಾರೋ ಒಬ್ಬ ಅಚೀವರ್ದು ನೋಡ್ತಾ ಇದ್ದಾರೆ, ಬಟ್ ಬರೀ ಅದನ್ನೇ ನೋಡ್ಕೊತಾ ಇದ್ರೆ, ಇವನು ಬರೀ ಸ್ಕ್ರಾಲ್ ಮಾಡ್ತಾ ಇದ್ರೆ ನೀನು ಪರ್ಫಾರ್ಮ್ ಮಾಡೋದು ಯಾವಾಗ? ಸೊ ಅವನದು ಇಂಟೆನ್ಷನ್ನು ಹೇಳ್ಬೋದು, ಅವ್ನು ಹೇಳ್ಬೋದು, ನಾನು ಯಾರೋ ಒಬ್ಬ ಇನ್ಸ್ಪಿರೇಷನ್ ಬೇಕು ನನಗೆ, ಅದಕ್ಕೆ ನೋಡ್ತಿದ್ದು, ಎಷ್ಟು ನೋಡ್ತೀಯಪ್ಪ, ನೀನೊಂಚೂರು ಮಾಡು ಕೆಲಸ. ಹಾಗಾಗಿ ಸ್ಕ್ರಾಲಿಂಗ್ ಇದೆಯಲ್ಲ, ನಾನು ಮಾಡಬೇಕು, ಬರೀ ನಾನು ನೋಡೋದೇ ಆಗೋದ್ರೆ ನನ್ನ ಜೀವನ ಪೂರ್ತಿ ಅವ್ರದ್ದು ಮಾಡಿದ್ರೆ ಇವ್ರು ಇದು ಮಾಡಿದ್ರೆ ನಾನು ಮಾಡೋದು ಯಾವಾಗ? ಸೊ ಅದು ಭಾಳ ಇಂಪಾರ್ಟೆಂಟು. ಸ್ಕ್ರಾಲಿಂಗ್ನ ವಿದ್ಯಾರ್ಥಿಗಳು ದಯವಿಟ್ಟು ಕಮ್ಮಿ ಮಾಡಿ. ಮುಂದಿನ ದಿನದಲ್ಲಿ ನಿಮ್ಮ cognitive currency ಹೋದರೆ ನಿಮ್ಮ ಅಪ್ಪ ಎಷ್ಟೇ ಬ್ಯಾಂಕ್ ಬ್ಯಾಲೆನ್ಸ್ ಕರೆನ್ಸಿ ಇಟ್ಟಿದ್ರೋ ಅದು ಏನು ಪ್ರಯೋಜನಕ್ಕೆ ಬರಲ್ಲ. ಇದು ಅದಕ್ಕಿಂತ ಇದು ಮುಖ್ಯ. ನಿಮ್ಮ cognitive currency is very very important. ಅದನ್ನ ನೀವು ಜಾಸ್ತಿ ಮಾಡ್ಕೊತ ಬರ್ತೇಬೇಕು ಹೊರತು ಕಡಿಮೆ ಮಾಡ್ತಾ ಬರಬಾರ್ದು ಅದನ್ನು.
ಕಾಗ್ನಿಟಿವ್ ಅಂತಂದಾಗ ನಾನು ಸುಮ್ಮನೆ ಅಂದರೆ ನೀವು ಬೇಸಿಕಲಿ ಅಂದರೆ ಬುದ್ಧಿಮತ್ತೆ, ಬೌದ್ಧಿಕತೆ, ಇದ್ರ ಜೊತೆಗೆ ಇನ್ನೊಂದು
ನಮ್ಮ ನ್ಯೂರಾನ್ಸ್ಗಳ ಬಗ್ಗೆ ನಾನು ಹೇಳ್ತಿದ್ದೀನಿ. ಮೆದುಳು ಸ್ಟ್ರೈನ್ ಆಗ್ತಾ ಬರುತ್ತೆ, ಅದಕ್ಕೆ ಸಿಕ್ಕಾಪಟ್ಟೆ
ನ್ಯೂರಾನ್ಸ್ ಅಂದರೆ ಅದ್ರ ಏನು ಸ್ಟ್ರೈನ್. ಆದರೆ ಈಗ ಒಂದು ವಿಷಯವನ್ನು ಕಾಂಪ್ರಿಹೆಂಡ್ ಮಾಡ್ಕೊಳ್ಳೋಕ್ಕೆ, ಅರ್ಥ ಮಾಡ್ಕೊಳ್ಳೋಕ್ಕೆ ನಿಮಗೇನು ಕೆಪಾಸಿಟಿ ಇರುತ್ತಲ್ಲ, ಅದು ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ ನೀವು ಈ ಥರ ಆ್ಯಕ್ಟಿವಿಟಿಗಳು ಮಾಡ್ತಾ ಹೋದರೆ, ಅಲ್ವಾ?
brain fog ಆಗುತ್ತೆ, ಮಂಕುತ್ಕವಿದಂಗೆ ಆಗುತ್ತೆ, ನೀವು ಆಮೇಲೆ ಏನೂ ಅರ್ಥ ಆಗೋದಿಲ್ಲ ನಿಮಗೆ.
fog. ಎಸ್ ಎಸ್ ಎಸ್
ಆಲಸ್ಯ, ಪ್ರೊಕ್ರಸ್ಟಿನೇಷನು, ಚಡಪಡಿಕೆ, ಕೋಪ, ಆತಂಕ, ಭಯ ಎಲ್ಲ ಶುರು ಆಗ್ಬಿಡುತ್ತೆ ನಿಮಗೆ.
ಹ್ಞೂ ಹ್ಞೂ
ಆಮೇಲೆ ಯಾವುದ್ರಲ್ಲೂ ಆಸಕ್ತಿ ಇಲ್ಲ. ಕೆಲವು ಮಕ್ಕಳುಗಳಿಗೆ ನೋಡಿ ಯಾವುದ್ರಲ್ಲೂ ಆಸಕ್ತಿ ಇಲ್ಲ. ನೀವು ಸ್ಕ್ರಾಲ್ ಮಾಡ್ತಾ ಮಾಡ್ತಾ ನಿಜವಾಗ್ಲೂ ಅವರು ಅದು ಏನಾಗ್ತಾರೆ ಅನ್ನೋದೇ ಗೊತ್ತಿಲ್ಲ ಮುಂದಿನ ದಿನದಲ್ಲಿ.
ಅವ್ರಿಗೆ ಯಾವುದ್ರಲ್ಲೂ ಆಸಕ್ತಿ ಇರಲ್ಲ, ಬಟ್ ಅವ್ರಿಗೆ ಅನ್ಸುತ್ತೆ ನನಗೆಲ್ಲ ಗೊತ್ತಿದೆ ಅಂತ ಹೇಳಿ, ಆದರೆ ಅವ್ರು ಏನು ಮಾಡ್ತಿರಲ್ಲ.
ಹೌದು, ಏನು ಮಾಡೋದಿಲ್ಲ ಅವರು.
ಎಸ್.
ಒಂಥರ ಸೇಮ್ ಒಂದು ರಿದಮ್ ಹೋಗ್ತಾ ಇರುತ್ತೆ, ಅದರಿಂದ ಇನ್ಪುಟ್ ಏನೂ ಬರ್ತಾ ಇಲ್ಲ. ಥರ್ಡ್ ವೆರಿ ಇಂಪಾರ್ಟೆಂಟ್ ಥಿಂಗ್, ನಮ್ಮ ಕಾಗ್ನೇಟಿವ್ ಬ್ಯಾಂಕ್ರಪ್ಟ್ ಆಗಬಾರ್ದು ಅಂತಂದರೆ, ದಿವಾಳಿತನ ಆಗಬಾರ್ದು ಅಂತಂದರೆ, ಡಿಸಿಷನ್ ಮೇಕಿಂಗ್ ಇರುತ್ತಲ್ಲ, ಅದರಲ್ಲಿ ಕೆಲವರಿಗೆ ಸರಿಯಾಗಿ ಡಿಸಿಷನ್ ಮಾಡಲ್ಲ. ಡಿಸಿಷನ್ ಇನ್ the sense ಒಂಥರ ಅದರಲ್ಲೂ ಅವರಿಗೆ ಕರೆಕ್ಟಾಗಿ ಗೊತ್ತಾಗಲ್ಲ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಸಿಂಪಲಾಗಿ ಅಡುಗೆ ಮಾಡಬೇಕಿವತ್ತು, ಏನು ಅಡುಗೆ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡೋದಕ್ಕೇ ಒಂದು 2 ಗಂಟೆ ಮಾಡಿಬಿಡ್ತಾರೆ. ಉಪ್ಪಿಟ್ಟು ಮಾಡ್ಲಾ, ಚಿತ್ರಾನ್ನ ಮಾಡ್ಲಾ, ಓ ಅವ್ರಿಗೆ ಉಪ್ಪಿಟ್ಟು ಇಷ್ಟ, ಇವ್ರಿಗೆ ಚಿತ್ರಾನ್ನ ಇಷ್ಟ, ಅಥವಾ ದೋಸೆ ಮಾಡ್ಲಾ, ಇಡ್ಲಿ ಮಾಡ್ಲಾ, ಚಪಾತಿ ಮಾಡ್ಲಾ, ಒಂದು ಮಾಡಿ. ಅದಕ್ಕೋಸ್ಕರ ನಾವೇನು ಹೇಳೋದು, ಪ್ಲ್ಯಾನಿಂಗ್. ಈಗ ಇದನ್ನು ಯೋಚನೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕೊನೆಗೆ ಯಾರೋ ಅಂತಾರೆ ಗಂಡ, ಅಯ್ಯೋ ಏನೋ ಒಂದು ಮಾಡೋ ಮಾತ್ಲಾಗಿ 1 ಗಂಟೆಯಿಂದ ಅದೇ ಕೇಳ್ತಾ ಇದೆಯಲ್ಲ ನೀನು. ನಾನು ಯಾವುದೋ ಒಂದು ರೀಲ್ಸಲ್ಲಿ ನೋಡಿದ್ದೆ, ಉಪ್ಪಿಟ್ಟು ಮಾಡ್ಲಾ, ತರಕಾರಿ ಹಾಕಿ ಮಾಡ್ಲಾ, ಹಂಗೆ ಮಾಡ್ಲಾ, ಒಗ್ಗರಣೆ ಹಾಕ್ಲಾ, ಕೊನೆ ಒಂದು ಸಾಕಾಗಿ ಈ ತಾಯಿ ಏನೋ ಒಂದು ಮಾಡಿ, ಇಲ್ಲ ಬಿಡ ನಾನು ಹೊರಗಡೆ ತಿಂತೀನಿ ಅಂತ. ಇದು this is also ನಮ್ಮ ಕರೆನ್ಸಿ ಏನಿರುತ್ತೆ ಅದನ್ನ ಕಂಪ್ಲೀಟು ಡ್ರೈನ್ ಮಾಡುತ್ತೆ. ಅದಕ್ಕೆ ಜಪಾನಲ್ಲಿ ನನಗೆ ಶ್ರೀಧರ್ ಹೇಳ್ತಾ ಇದ್ರು ಯಾವಾಗಲೂ, ಯಾವುದೇ ಒಂದು ಪ್ರಾಜೆಕ್ಟು ಶುರು ಆಗಬೇಕು ಅಂದರೆ, ಎಕ್ಸಿಕ್ಯೂಟ್ ಆಗಬೇಕು ಅಂತಂದರೆ ಮಿನಿಮಮ್ 5 ವರ್ಷ ಆ ಪ್ಲ್ಯಾನ್ ಮಾಡ್ತಾರಂತೆ. ಪ್ಲ್ಯಾನಿಂಗಿಗೆ ತುಂಬ ಸಮಯ ತಗೊಂತಾರಂತೆ. 5 ವರ್ಷ ಪ್ಲ್ಯಾನಿಂಗ್ ಮಾಡ್ತಾರೆ, ಕೆಲಸ 1 ವರ್ಷದಲ್ಲಿ ಮಾಡ್ತಾರೆ.
ಹ್ಞೂ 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 ಒಂದು ವರ್ಷದಲ್ಲಿ ಮುಗಿಸ್ತಾರೆ.
ಇಲ್ಲಿ ನಮಗೆ ಅದು ಬೇಕಾಗಿರೋದು. ಪ್ಲ್ಯಾನ್ ಮಾಡಿ ನೀವು ಒಂದು ಅಡುಗೆ ಮಾಡೋದಕ್ಕೆ. ಈಗ ನಾನು ತುಂಬ ನನಗೆಲ್ಲರೂ ಕೇಳೋದಂಗೆ, ಮೇಡಮ್ ನೀವು ರಿಸರ್ಚ್ ಮಾಡ್ತೀರಾ, ಪಾಠ ಮಾಡ್ತೀರಾ, ಯೂಟ್ಯೂಬ್ ವೀಡಿಯೋ ಮಾಡ್ತೀರಾ, ಆರ್ಟಿಕಲ್ ಬರೀತೀರಾ, ಬುಕ್ ಬರೀತೀರಾ, ಅಡುಗೆ ಮಾಡ್ತೀರಾ, ತಾರು ಓಡಿಸ್ತೀರಾ, ಎಲ್ಲದು. ಆಮೇಲೆ ಎಷ್ಟು ಕಡೆ ನಾನು ಎಲ್ಲೇ ಕರೆದ್ರು ರಿಸೋರ್ಸ್ ಪರ್ಸನ್ ಎಲ್ಲ ಮಾಡ್ತೀನಿ. ನಾನು ಹೇಗೆ ಮಾಡ್ತೀನಿ ಅಂದರೆ ನನ್ನ ಸೀಕ್ರೆಟ್. ಆಮೇಲೆ ನಾನು ಹೇಗೆ ಹೋಗ್ತೀನಿ ಅಂದರೆ, ನಾನು ಇವತ್ತಿನ ದಿನ ಹೇಗೆ ಬಂದಿದ್ದೀನಿ ಹಾಗೆ ಹೋಗೋದು ನಾನು. ನನ್ನ ಏಕೆಂತಂದರೆ ನನ್ನ ಡ್ರೆಸ್ ಸೆನ್ಸು ಹಾಗೆ ಇದೆ. ನನಗೆ ಹೇಗೇಗೋ ಹೋದರೆ ಕಾನ್ಫಿಡೆನ್ಸೇ ಇರೋದಿಲ್ಲ.
ಕರೆಕ್ಟ್.
ಅಂದರೆ ನಮ್ಮ ಮ್ಯಾನರಿಸಮ್ಮು ಇದು ಎಲ್ಲದನ್ನು ಪರ್ಫೆಕ್ಟ್ ಅನ್ನೋ ಥರ ನಾವಿರಬೇಕು. ಹೇಗೆ ಮಾಡ್ತೀರಾ ಅಂದರೆ ಪ್ಲ್ಯಾನಿಂಗ್ ಅಷ್ಟೇ. ನನಗೆ ನೆಕ್ಸ್ಟು ಗೌರೀಶ್ ಅವ್ರದ್ದು ಸ್ಟುಡಿಯೋಗೆ ಬಂದಾಗ ಯಾವ ಥರ ಬರಬೇಕು ಅಂತ ಆಲ್ರೆಡಿ ನನ್ನ ಮೈಂಡಲ್ಲಿ ಒಂದು ಇದೆ. ಯಾವ ಸ್ಯಾರಿ ಹಾಕಬೇಕು, ಯಾವ ಜ್ಯುವೆಲರಿ ಹಾಕಬೇಕು, ಯಾವ ಕಂಟೆಂಟ್ ತರಬೇಕು ಆಲ್ರೆಡಿ ಗೊತ್ತು ನನಗೆ.
ಓಕೆ.
ಸೊ ಮನೇಲೂ ಅಷ್ಟೇ, ಸೋಮವಾರ ಉಪ್ಪಿಟ್ಟು, ಮಂಗಳವಾರ ಚಿತ್ರಾನ್ನ, ಬುಧವಾರ ದೋಸೆ, ಪ್ಲ್ಯಾನ್ ಮಾಡಿಬಿಡಿ ನೀವು. ಆಮೇಲೆ ಹಾಗೆ ತರಕಾರಿಗಳು ಅಷ್ಟೇ, ಇಡೀ ವಾರದ್ದು ಎಲ್ಲ ತರಕಾರಿಗಳು ಪ್ಲ್ಯಾನ್ ಮಾಡಿ. ಇವತ್ತು ಬೀನ್ಸು, ನಾಳೆ ಕ್ಯಾರೆಟು, ಅಂದರೆ ಎಲ್ಲದೂ ಸಿಕ್ಕುತ್ತೆ ನಮಗೆ.
ಸೊ ಈ ಡಿಸಿಷನ್ ಮೇಕಿಂಗಲ್ಲಿ ಬೇಗ ನಾವು ಮಾಡಬೇಕು. ಈಗ ಮೀಲ್ಸ್ ಆಗ್ಬೋದು, ಈ ಸ್ಯಾರಿ ಸೆಲೆಕ್ಷನ್ ಅಷ್ಟೇ. ನೀವು ನೋಡಿ, ಆ ಈಚೆ ಬರೋಷ್ಟರಲ್ಲಿ ಅವ್ರಿಗೆ ಖುಷಿನೇ ಇರಲ್ಲ, ಡ್ರೈನ್ ಆಗ್ಬಿಟ್ಟಿರ್ತಾರೆ ಅವರು, ಸುಸ್ತಾಗ್ಬಿಟ್ಟಿರ್ತಾರೆ ಅವರು. ಒಂದು ಸೀರೆ ತಗೊಳ್ಳೋಷ್ಟರಲ್ಲಿ ಇಡೀ ಮನೆ ಮಂದಿ ಎಲ್ಲ ಹೋಗಿರ್ತಾರೆ, ಅವ್ರ ಗಂಡ ನಿದ್ದೆ ಮಾಡಿಬಿಟ್ಟಿರ್ತಾನೆ ಒಂದು 2 ಅವರ್ಸ್ ಅಲ್ಲೇ ಸೋಫಾದಲ್ಲಿ, ಇಲ್ಲ ಒಂದು ಮೂವಿ ನೋಡ್ಕೊಂಡು ಬಂದಿರ್ತಾರೆ, ಇವ್ರದ್ದು ಇನ್ನೂ ಸ್ಯಾರಿ ಸೆಲೆಕ್ಷನ್ ಆಗಿರಲ್ಲ. ಏನು ಬೇಕಾಗಿಲ್ಲ ಅದಕ್ಕೆ, ಏಕೆಂತಂದರೆ ಅದು cognitive currency ಲಾಸ್ ಆಗ್ತಾ ಇರುತ್ತೆ. ಇದೊಂದು ವೆರಿ ಇಂಪಾರ್ಟೆಂಟು. ಡಿಸಿಷನ್ನ ಮಾಡಬೇಕಾದ್ರೆ ಕ್ಲಾರಿಟಿ ಇರಲಿ, ಪ್ಲ್ಯಾನಿಂಗ್ ಇರಲಿ. ನೀವು ಮೊದಲೇ ಪ್ಲ್ಯಾನ್ ಮಾಡ್ಕೊಳ್ಳಿ, ಪಟಾಪಟ್ ಅಂತ ನಾವು ಕೆಲಸನ ಮುಗಿಸ್ಬಿಡ್ಬೋದು. ಸೊ cognitive currency ಲಾಸ್ ಆಗಲ್ಲ ನಮಗೆ. So next very important, fragmented work ಅಂತ ಅಂತೀವಿ. ಫ್ರ್ಯಾಗ್ಮೆಂಟೆಡ್ ವರ್ಕ್ ಅಂತಂದರೆ ಕೆಲವರು ನಾನು ನೋಡಿದ್ದೀನಿ ಅರ್ಧಂಬರ್ಧ ಮಾಡೋದು, ಇದನ್ನು ಅರ್ಧ ಮಾಡಿಬಿಟ್ಟು ಬಿಟ್ಬಿಡೋದು, ಇನ್ನೊಂದು ಕೈ ಹಾಕೋದು, ಅದನ್ನು ಅರ್ಧ ಮಾಡೋದು, ಅದು ಬಿಟ್ಬಿಡೋದು, ಇದನ್ನು ಅರ್ಧ ಮಾಡೋದು, ಅರ್ಧಂಬರ್ಧ ಮಾಡೋದು ಯಾವುದೂ ಕಂಪ್ಲೀಟ್ ಮಾಡಲ್ಲ. ಅದಕ್ಕೆ ಒಂದು ಮಾತು ಹೇಳ್ತಾರೆ, 100 ಕಡೆ ಒಂದೊಂದು ಅಡಿ ನೀನು ಗುಂಡಿ ತೆಗಿತಾ ಬಂದರೆ ನೀರು ಸಿಕ್ಕಲ್ಲ, ಒಂದು ಕಡೆ 100 ಅಡಿ ತೆಗಿ ಅಲ್ವಾ?
ಎಕ್ಸಾಕ್ಟ್ಲಿ, ಕರೆಕ್ಟ್.
ಈಗ ಒಂದು ಕೆಲಸನ ನೀವು ಕಂಪ್ಲೀಟ್ ಮಾಡಿ, ಅದಾದಮೇಲೆ ಇನ್ನೊಂದಕ್ಕೆ ಹೋಗಿ ಇದು ಅರ್ಧ ಮಾಡ್ತಾರೆ. ಈಗ ನೋಡಿ, ಇದು ಭಾಳ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಈ ಕಾರ್ಪೆಂಟ್ರುಗಳು, ಈ ಪೇಂಟ್ರೆಲ್ಲ ಇರ್ತಾರಲ್ಲ, 10 ಮನೆ ತಗೊಂಬಿಡ್ತಾರೆ, ಈ ಮನೇಲಿ ಅರ್ಧ ಮಾಡಿಬಿಡ್ತಾರೆ, ಈ ಮನೇಲಿ ಕಿಚನಿಗೆ ಪೇಂಟ್ ಮಾಡಿಬಿಡ್ತಾರೆ, ಬಿಟ್ಬಿಡ್ತಾರೆ.
ಅದು ತಿರುಪತಿಲಿ ಕಟಿಂಗ್ ಇದು ಅವ್ರು ಹಂಗೆ ಮಾಡ್ತಾರಂತೆ.
ಹೌದಾ? ಅದು ಗೊತ್ತಿಲ್ಲ ನನಗೆ.
ಅವ್ರು ಏನು ಮಾಡ್ತಾರೆ ಅಂದರೆ ನಮ್ಮ ಗಿರಾಕಿಗಳು ಹೋಗ್ಬಾರ್ದಂತ ಎಲ್ರಿಗೂ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಕೂರಿಸ್ಬಿಡ್ತಾರಂತೆ.
ಹಾಂ, ಓಕೆ, ಸೇಮ್ ಇದನ್ನೇ ಫ್ರ್ಯಾಗ್ಮೆಂಟೆಡ್ ವರ್ಕ್ ಇದು.
ಓಕೆ,
ಆಮೇಲೆ ಇಲ್ಲೊಂದು ಮನೆ ಮಾಡೋದು, ಇನ್ನೊಂದು ಮನೆ ಒಪ್ಕೊಳ್ಳೋದು, ಅಲ್ಲರ್ಧ ವರ್ಕ್ ಮಾಡೋದು, ಇನ್ನೊಂದು. ನಮ್ಗೆ ಹೆಂಗಾಗಿರುತ್ತೆ ಅಂತಂದರೆ ಅದು ಮುಗಿಸೋಷ್ಟರಲ್ಲಿ ಅದಕ್ಕೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಗಾದೆ ಮಾಡಿರೋದೇ ಇದಕ್ಕೆ.
ನಿಜಾನೇ.
ಏಕೆಂದರೆ ಇವ್ರುಗಳು ಎಲ್ಲರದನ್ನು ಈ ಫ್ರ್ಯಾಗ್ಮೆಂಟೆಡ್ ವರ್ಕ್, ಯಾರು ಫ್ರ್ಯಾಗ್ಮೆಂಟೆಡ್ ವರ್ಕ್ ಮಾಡ್ತಾರೆ ಆವಾಗ ನಮ್ಮದು ಎನರ್ಜಿ ಏನಿರುತ್ತೆ, ಆ ಕೆಪಾಸಿಟಿ ಇರುತ್ತಲ್ಲ, ತುಂಬ ಡ್ರೈನ್ ಔಟ್ ಆಗ್ತಾ ಬರುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಥಿಂಗ್, ಈಗ ನಾವು ಪ್ರೊಕ್ರಾಸ್ಟಿನೇಷನ್ ಅಂದರೆ ಆ ಒಂದು ಲೂಪಲ್ಲಿ ಸಿಗಾಕಂತೀವಿ. ಈಗ ನಾನು ಯಾವುದೋ ಬ್ಯಾಂಕ್ದು DD ತಗೋಬೇಕಿತ್ತು, ತಗೊಂಡಿಲ್ಲ, ನನ್ನ ತಲೇಲಿದೆ. ಆಮೇಲೆ ನಾನು ಇನ್ನೇನೋ ಕೆಲಸ ಮಾಡ್ತೀನಿ, ಅಯ್ಯೋ ಅದು ಮಾಡಿಲ್ಲ, ಅದು ಮಾಡಿಲ್ಲ, ಅಯ್ಯೋ ಅದು ಮಾಡಬೇಕಾಗಿತ್ತು, ಇನ್ನೊಂದು ಒಂದು ಮಾಡ್ಬೇಕು.
ಒಂದು ಮಾಡುವಾಗ ಇನ್ನೊಂದು ನೆನ್ಪು ಬರ್ತಾ ಇರುತ್ತೆ,
ಕರೆಕ್ಟಾಗಿ ಹೇಳಿದ್ರೆ ನೀವು ಒಂದು ಮಾಡಬೇಕಾದ್ರೆ ಇನ್ನೊಂದು ನೆನಪು ಬರೋದು.
ಇನ್ನೊಂದು ಬರ್ತಾ ಇರುತ್ತೆ.
ಸೊ ನಮಗೇನಾಗುತ್ತೆ, ಈಗ ಮಾಡ್ತಿರೋ ಕೆಲಸನ ಸರಿ ಮಾಡಲ್ಲ ನಾನು.
ಹೌದು
ಓ, ನಾನು ಅದೇನೋ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು ಅಂದಾಗ ಇಲ್ಲೇನೋ ಮಾಡ್ತಾ ಇರ್ತೀನಿ, ಅದು ಕಂಪ್ಲೀಟ್ ಮಾಡೋದಿಲ್ಲ.
ಹೌದು.
ಆವಾಗ ನಮ್ದು ಏನಾಗುತ್ತೆ ಅಂದರೆ ನಮ್ಗೆ ಎಷ್ಟು ನಾವು ಕೊಡಬೇಕಾಗಿರುತ್ತೆ, ಒಂದು ನಮ್ಮ ಮೆದುಳು ಎಷ್ಟು ಕೆಲಸ ಮಾಡಬೇಕಾಗಿರುತ್ತೆ ಅದು ಮಾಡೋಕ್ಕಾಗಲ್ಲ. ಇನ್ನೊಂದು very important thing, information overload. ಮೊದಲೆಲ್ಲ ನೋಡಿ ಮಕ್ಕಳುಗಳು ನಿಮಗೆ ಎಷ್ಟಿತ್ತು ಇನ್ಫಾರ್ಮೇಷನು ಡೆಪ್ತಲ್ಲಿ ಕಲಿಯೋರು. ಇವಾಗೇನಂತಂದರೆ ನಿಮಗೆ ಒಂದು ಸೆಕೆಂಡ್ PU ಹುಡುಗನಿಗೆ ಕೇಳಿದ್ರೆ ಏನಪ್ಪ ಓದ್ತಿದ್ಯಾ ಅಂದರೆ ಒಂದಷ್ಟು ಸೀರೀಸ್ಗಳು ಹೇಳ್ತಾನೆ ಅವನು, ಬೇಸ್ ತಂದು ಮತ್ತೊಂದು ಮಗದೊಂದು ಅಷ್ಟು ಬುಕ್ಸ್ ಇರುತ್ತೆ.
information overload ಎಲ್ಲದು ಯಾವ ಥರ ಅಂತಂದರೆ jack of all master of none.
must ನನ್ನ
ಯಾವುದು ಡೆಪ್ತಲ್ಲಿ ಗೊತ್ತಿಲ್ಲ, ಎಲ್ಲದನ್ನು ಕೈಯಾಡಿಸಿರ್ತಾನೆ. ಸೊ information overload ಬೇಡ. ಇನ್ಫಾರ್ಮೇಷನ್ ಬೇಕಾ ಒಂದನ್ನು ತಗೊಂಡು ಡೆಪ್ತಲ್ಲಿ ಹೋಗಿ ಮಾಸ್ಟ್ರಿ ಓವರ್ that ಮಾಡ್ಕೊಂಡ್ರೆ ನಮ್ಮ cognitive currency ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. information overload ಬಗ್ಗೆ ನಾನು ಹೇಳಿದೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿರೋದು, ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ತುಂಬ ಜಗಳ, ಎಮೋಷ್ನಲ್ ಆಗಬಾರ್ದು ಅಂತ. ಜಗಳ ಮಾಡೋದು, ಓವರ್ ಇದು ಮಾಡೋದು, ಇಂಥದ್ದೆಲ್ಲ ಆದಾಗ ಈಗ ನೋಡಿ, ಸಾಮಾನ್ಯ ನೀವು ಯಾರ ಜೊತೆನೋ ರೇಗ್ಕೊಂಡು ಜಗಳ ಮಾಡ್ಕೊಂಡು ಬಂತು ಅಂದರೆ ನಿಮಗೆ ಟಯರ್ಡ್ ಅಂತ ಫೀಲ್ ಆಗೋಕ್ಕೆ ಶುರು ಆಗುತ್ತೆ. Because ನಿಮ್ಮ cognitive currency ಲಾಸ್ ಆಯಿತು.
ಕರೆಕ್ಟ್.
ಸೊ ಅದಕ್ಕೆ ಕಾಮ್ ಮೈಂಡಲ್ಲಿ ಇರಬೇಕು. ಅದು ಅಡ್ಮಿನಿಸ್ಟ್ರೇಟರ್ಸ್ ಎಲ್ಲ ಯಾವತ್ತೂ ನಾವು ಒಂದು ಎಮೋಷ್ನಲ್ ಆಗಿ ಎಕ್ಸೈಟ್ ಆಗಿ ನಾವು ಮಾಡ್ತಾ ಹೋದರೆ ಕೋಪ ಮಾಡ್ಕೊಳ್ಳೋದು, ಕಿರ್ಚಾಡೋದು, ಕೂಗಾಡೋದು, ಜಗಳ ಮಾಡೋದು. ನೀವು ಸಾಮಾನ್ಯ ಅಬ್ಸರ್ವ್ ಮಾಡಿ, ಯಾರ ಜೊತೆನಾರು ಬೆಳಗ್ಗೆ ಜಗಳ ಮಾಡಿದ್ರೆ ಹೋಲ್ ಡೇ ನೀವೆಲ್ಲರ ಜೊತೆ ಜಗಳ ಮಾಡ್ತೀರ. ಆಮೇಲೆ ನಿಮ್ದು ಏನು ಕೆಲಸಗಳು ಆಗೋದಿಲ್ಲ, ಮಾಡೋಕ್ಕಾಗಲ್ಲ, ಕೆಲಸನೂ ಆಗಲ್ಲ.
ಹೋಲ್ ಡೇ ನೀವೇನು ಮಾಡೋಕ್ಕಾಗಲ್ಲ ಬೇಸಿಕ್.
ಏನಕ್ಕೆ ಅಂತಂದರೆ ಅದಕ್ಕೆ ಹೇಳೋದು, ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಗಂಡ ಆಗಲಿ ಹೆಂಡತಿ ಆಗಲಿ ಒಂದು ಒಳ್ಳೆ ಮೂಡಿಂದ ಮನೆಯಿಂದ ಈಚೆ ಹೋಗಿ.
ಕರೆಕ್ಟ್.
ಇಲ್ಲ ಅಂತಂದರೆ ನೀವು ಅಲ್ಲಿ ಏನು ಆಗಿರುತ್ತೆ ಕ್ಲ್ಯಾಶಸ್ಸು ಎಲ್ಲರ ಮೇಲೂ ಯಾವುದೇ ಆಗಲಿ ಒತ್ತಡನ ಯಾರೂ ಇಟ್ಕೊಳಕ್ಕಾಗಲ್ಲ. ನನಗೆ ಯಾರೋ ಒತ್ತಡ ಕೊಟ್ಟರೆ ನಾನು ಅದನ್ನು ಪಾಸಾನ ಇನ್ನೊಬ್ರಿಗೆ ಮಾಡ್ತೀನಿ, ಅವರು ಇನ್ನೊಬ್ರಿಗೆ ಮಾಡ್ತಾರೆ. ಅದು ಒಂದು ಬ್ಯೂಟಿಫುಲ್ಲಾಗಿ ಒಂದು ವಿಡಿಯೋ ನಾನು ನೋಡಿದ್ದೆ, ಎಷ್ಟು ಚೆನ್ನಾಗಿತ್ತು ಅಂತಂದರೆ ಕೊನೆಗೆ ಅವ್ರ ಮನೆ ನಾಯಿಗೆ ಒತ್ತಡ ಹೋಗುತ್ತೆ, ಒದಿತಾನೆ ಅವನು ಬಂದು ನಾಯಿನ. ಗಂಡ ಹೆಂಡ್ತಿ ಗಂಡಂಗೆ ಮಾಡ್ತಾಳೆ, ಗಂಡ ಮಗಂಗೆ ಮಾಡ್ತಾನೆ, ಮಗ ಕೊನೆಗೆ ಏನು ಮಾಡ್ತಾನೆ, ನಾಯಿ ಮಲಗಿರುತ್ತೆ ಪಾಪ ಅದ್ರ ಪಾಡಿಗೆ ಬಂದು ಒದ್ಬಿಟ್ಟು. ಅದಕ್ಕೆ ಅಂದರೆ ಸ್ಟ್ರೆಸ್ನ ನಾವು ಯಾರು ಇಟ್ಕೊಳಕ್ಕಾಗಲ್ಲ, ಯಾವುದೋ ಒಂದು ರೂಪದಲ್ಲಿ ಹೊರಗಡೆ ಹೋಗಲೇಬೇಕದು. ಸೊ ಆ ಥರ ಈ ಎಮೋಷನ್ಸ್ನ ನಾವು ಯಾವಾಗ ಜಾಸ್ತಿ ಮಾಡ್ಕೊತೀವಿ, ಜಗಳ ಆಡೋದು, ಕಿರ್ಚಾಡೋದು, ಸುಮ್ಮನೆ ಅನ್ನೆಸೆಸರಿ ಏನೂ ಸಿಕ್ಕಲ್ಲ ಅದರಲ್ಲಿ. ನೀವು ಕಿರ್ಚಾಡಿದ ತಕ್ಷಣ ಯಾವುದೂ ಕೆಲಸಗಳು ಆಗೋದಿಲ್ಲ. ನೀವು ಅದೇನೇ ಸ್ವಲ್ಪ ಕಾಮ್ ಮೈಂಡಲ್ಲಿ ಹೇಳೋದನ್ನೇ ಅದನ್ನೇ ಹೇಳಿದ್ರೆ ಇನ್ನೂ ಚೆನ್ನಾಗಿ ಕೆಲಸ ಆಗುತ್ತೆ. ಈಗ ನೀವು ಕಿರ್ಚಾಡಿದಾಗ ಅವನು ಮೈಂಡ್, ಅವನು ಸ್ವಲ್ಪ ಸ್ಟ್ರೆಸ್ಸಲ್ಲಿ ಹೋಗ್ತಾನೆ, ಅವನು ಹೋದಾಗ ಅವ್ನು ಸರಿಯಾಗಿ ಕೆಲಸ ಮಾಡಲ್ಲ ಅವನು. ಸೊ ಅವನು ಅದನ್ನು ಇನ್ನೊಂದು ಸಲ ಹೇಳ್ಕೊಂತಾನೆ, ಇನ್ನೂ ಸ್ಟ್ರಾಂಗಾಗಿ ಅವನಿಗೆ ಆ stress ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಅಂತಾರೆ. ನಮ್ಮ ಮೆದುಳು ತುಂಬ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, brain fog ಆಗಬಾರ್ದು ಅನ್ನೋದಾದರೆ this is also very important. ಇದ್ರ ಜೊತೆಗೆ ನಮ್ಮ ಸುತ್ತಮುತ್ತ ವಾತಾವರಣ ತುಂಬ ಚೆನ್ನಾಗಿರಬೇಕು. ಇಲ್ಲ ಅಂತಂದರೆ ನಮ್ಮ ಮೆದುಳಿನ ಒಂದು ಏನು ಕ್ಷಮತೆ ಇರುತ್ತೆ ಸಂಪೂರ್ಣ ಅದು ಇದಾಗುತ್ತೆ. ಉದಾಹರಣೆಗೆ ಹೇಳಬೇಕು ಅಂದರೆ ಸೌಂಡ್ ಇರಬಾರ್ದು. ತುಂಬ ಸೌಂಡ್ ಇದ್ದಾಗ ಅಂಥ ಕಡೆ ಕೆಲಸ ಮಾಡೋಕ್ಕಾಗಲ್ಲ, ಅಥವಾ ಒಂದು ಗಾಳಿ ವೆಂಟಿಲೇಷನ್ ಚೆನ್ನಾಗಿಲ್ದಿದ್ದಾಗ ಆಗೋದಿಲ್ಲ.
ಆಗಲ್ಲ, ಹೌದು.
ಈ ಥರದ್ದು ಅಂದರೆ ವಾತಾವರಣ ತುಂಬ ವಾತಾವರಣ ಪೂರಕವಾಗಿದ್ದಾಗ ಏನಾಗುತ್ತೆ, ನಾವು ತುಂಬ ಚೆನ್ನಾಗಿ ಅದನ್ನು ಕೆಲಸ ಮಾಡ್ಕೊಂಡು ಬರ್ತೀವಿ.
ಆ್ಯಂಬಿಯನ್ಸ್ ಬೇಸಿಕಲಿ.
Ambience very important. ಅದಕ್ಕೆ ನೋಡಿ ಇವಾಗ ನಿಮ್ಮ ಎಫಿಷಿಯನ್ಸಿ, ನಿಮ್ಮ ಕೆಲಸ ನಿಮ್ಮ ಹತ್ರ ಚೆನ್ನಾಗಿ ತೆಗಿಬೇಕು ಅಂದರೆ ನಿಮಗೆ ಗುಡ್ ಆ್ಯಂಬಿಯನ್ಸ್ ಕೊಡಲೇಬೇಕು. ನಾವು ಎಂತೆಂಥ ಕಡೆನೂ ನಾವು ಕೂರಿಸಿದ್ರೆ ಆಗ ಮೈಂಡ್ಗೆ ಆ ಕ್ರಿಯೇಟಿವಿಟಿ.
ಹೌದು.
ಅದಕ್ಕೆ ನೋಡಿ ಹೇಳ್ತಾರಲ್ಲ, ಕೆಲವರು ಕತೆಗಳು ಬರಿಬೇಕಾದ್ರೆ ಈಗ ನೀವು ಫಿಲ್ಮ್ ಇದರಲ್ಲೆಲ್ಲ ಒಂದು ಸ್ಟೋರಿ ರೈಟರೆಲ್ಲ ಇರ್ತಾರಲ್ಲ, ಅವ್ರು ಎಲ್ಲೋ ಒಂದು ಹೋಗಿ ಹಿಲ್ ಸ್ಟೇಷನ್ ಇನ್ನೆಲ್ಲೋ ಹೋಗಿ ಕುತ್ಕೊಂಡು ಕತೆ ಬರೀತಾರೆ, ಅಥವಾ ಯಾವುದೋ ಒಂದು ಹೋಟೆಲಲ್ಲಿ ಎಲ್ಲೂ ಡಿಸ್ಟರ್ಬೆನ್ಸು ಏನೂ ಇರಬಾರ್ದು ಅಂತೆಲ್ಲ ಮಾತಾಡ್ತಾರಲ್ವ. ಏನಕ್ಕೆ ಅಂತಂದರೆ ಆ ಆ್ಯಂಬಿಯನ್ಸ್ ಸಿಕ್ಕಿದಾಗ ಮಾತ್ರ ನಿಮಗೆ ಪಾತ್ರಗಳು, ಆ ಕ್ರಿಯೇಟಿವಿಟಿ ಅದೆಲ್ಲ ಬರೋ ಅಂಥದ್ದು.
ಎಲ್ಲಕ್ಕಿಂತ ಮುಖ್ಯ ಏಕಾಂತ ಕೂಡ ಆ ಟೈಮಲ್ಲಿ, ಆ ವಿಚಾರಕ್ಕೆ.
ಏಕಾಂತ. ಹಾಗಾಗಿ ಮತ್ತು ವೆಂಟಿಲೇಷನ್ ಚೆನ್ನಾಗಿರಬೇಕು, ಸೌಂಡ್ ಇರಬಾರ್ದು, ಕಾಮ್ನೆಸ್ ಇರಬೇಕು. ಬೇಕಾದಷ್ಟು ಮೈಂಡ್ ಕಾಮಾದಾಗ ನಿಮಗೆ ಹೊಸ ಹೊಸ ವಿಚಾರಗಳು ಇನ್ನೂ ಚೆನ್ನಾಗಿ, ನೀವು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ, ನೀವೇನೋ ಒಂದು ಅಂದ್ಕೊಂಡಿರ್ತೀರ ಅದಕ್ಕಿಂತ ಚೆನ್ನಾಗಿ ನೀವು ಪರ್ಫಾರ್ಮ್ ಮಾಡ್ತಾ ಬರ್ಬೋದು. ಹಾಗಾಗಿ ಇದನ್ನೆಲ್ಲ ನಾವು ಎಲ್ಲೋ ಒಂದು ಕಡೆ ಅಳವಡಿಕೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಮೆದುಳಿನ ಕರೆನ್ಸಿಯನ್ನು ನಾವು ಕಾಪಾಡ್ಕೋಬೋದು. ಮೇನು ಸೋಷಿಯಲ್ ಮೀಡಿಯಾ ನಾನು ಹೇಳಿದೆ. ಸೊ ಇದರಿಂದ ಓವರ್ಕಮ್ ಆಗೋದು ಹೇಗೆ ಅಂತ ನಾವು ನೋಡೋದಾದರೆ, first and foremost is sleep. 6 ಗಂಟೆಗಳ ಕಾಲ ನಿದ್ದೆ ಬೇಕೇ ಬೇಕು ಯಾರಿಗೇ ಆಗಲಿ.
ಕನಿಷ್ಠ 6 ಗಂಟೆ.
ಕನಿಷ್ಠ 6 ಗಂಟೆಗಳ ಕಾಲ ಮಾಡಲೇಬೇಕದು.
ನನ್ನ ಪ್ರಕಾರ 7 ಗಂಟೆ is fine ಅನ್ಸುತ್ತೆ.
ಮಾಡ್ಬೋದು, ನೀವು ರೆಸ್ಟ್ ಮಾಡಿ, ತೊಂದರೆ ಏನಿಲ್ಲ. 6 ಗಂಟೆಗಳ ಕಾಲ ಬೇಕೇ ಬೇಕು. ಏನಕ್ಕೆ ಅಂದರೆ ನೀವು ಮಲಗಿದಾಗ ಏನಾಗುತ್ತೆ, ನಮ್ಮ ಮೆದುಳಿನಲ್ಲಿರುವ ಕೆಲವೊಂದು ಟಾಕ್ಸಿನ್ಸ್ ಇರುತ್ತೆ, ಅದು ಲಿಂಫ್ಯಾಟಿಕ್ಗೆ ಹೋಗ್ಬಿಟ್ಟು ನಮ್ಮ ಬಾಡಿಯಿಂದ ಹೊರಗಡೆ ಹೋಗಬೇಕು ಅಂತಂದರೆ ರೆಸ್ಟ್ ಬೇಕು. ಅದಕ್ಕೆ ಟಾಕ್ಸಿನ್ಸ್ ಇರುತ್ತೆ. ಇಲ್ಲ ಅಂತಂದರೆ ಯಾರು ನಿದ್ದೆ ಮಾಡಲ್ಲ ಸರಿಯಾಗಿ, ಮುಂದಿನ ದಿನದಲ್ಲಿ ಆಲ್ಝೈಮರ್, ಪಾರ್ಕಿನ್ಸನ್ಸ್ ಈ ಥರದ ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್ಸ್ಗಳು ಬರೋ ಸಾಧ್ಯತೆ ತುಂಬ ಜಾಸ್ತಿ ಅಂತೇಳಿ ಬೇಕಾದಷ್ಟು ಅದು ಸಂಶೋಧನೆಗಳು ಪ್ರೂವ್ ಮಾಡಿದೆ. ಇದು this is very authenticated. ನಿದ್ದೆ ಬೇಕೇ ಬೇಕು. ಇದ್ರ ಜೊತೆಗೆ mindfulness ಬೇಕು. mindfulness ಅಂತಂದರೆ ನೀವು ಏನೇ ಮಾಡಿ ನಿಮಗೆ ಸಂತೋಷ, ಬೆನ್ಸ್ ಕಾರಲ್ಲಿ ನಿಮಗೆ ತಗೊಂಡಾಗ ಸಿಕ್ಕ ಸಂತೋಷ ಒಂದು ಲೋಟ ಕಾಫಿ ಕುಡ್ದಾಗಲೂ ತಗೋಬೋದು.
ಎಸ್,
ಇಲ್ಲಿ ಯಾವ ಥರ ಅಂದರೆ ಇದು ಬ್ಯೂಟಿಫುಲ್, ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದೇ ಕೆಮಿಕಲ್ ರಿಲೀಸ್ ಆಗುತ್ತೆ. ನೀವು ಬೆನ್ಸ್ ಕಾರ್ ತಗೊಂಡಾಗ ಯಾವ ಕೆಮಿಕಲು ಮೆದುಳಿನಲ್ಲಿ ರಿಲೀಸ್ ಆಗುತ್ತೆ, ನೀವು ಸಂತೋಷದಿಂದ ಒಂದು ಊಟ ಮಾಡಿದಾಗ, ತಿಂಡಿ ತಿಂದಾಗ ಅದೇ ಕೆಮಿಕಲ್ ರಿಲೀಸ್ ಆಗುತ್ತೆ, ಯಾವುದು ಬೇರೆ ಆಗಲ್ಲ. ಕಾರ್ಗೆ ಬೇರೆ ಆಗಲ್ಲ, ಇದಕ್ಕೆ ಬೇರೆ ಆಗಲ್ಲ. ಇಲ್ಲಿ mindfulness ಎಂಜಾಯ್ ಮಾಡಬೇಕು, ನಿಮ್ಮನ್ನು ನೀವು ಇನ್ವಾಲ್ವ್ ಮಾಡ್ಕೋಬೇಕು. ಸೊ ನಾವು ಅನ್ಕೊಂತೀವಿ ದೊಡ್ಡ ಮನೆ ಕಟ್ಟಿದ್ರೆ ನಾವು ಸಂತೋಷವಾಗಿರ್ಬೋದು, ಕಾರ್ ತಗೊಂಡ್ರೆ ಅದೇ ಸಂತೋಷನ ನೀವು ಸಣ್ಣ ಸಣ್ಣದ್ರಲ್ಲಿ ನಮ್ಗದು ಸಿಗ್ತಾ ಇಲ್ಲ ಅಂತ ಇಟ್ಕೊಳ್ಳಿ. ಈಗ ನಮಗೆ ಅಲ್ಲಿ ರೀಚ್ ಆಗೋಕ್ಕಾಗಲ್ಲ, ಈಗ ನನಗೆ ಬೆನ್ಸ್ ತಗೊಳಕ್ಕಾಗಲ್ಲ, ನಾನು ಇರೋ ಕಾರಲ್ಲೇ ನಾನು ಎಂಜಾಯ್ ಮಾಡ್ಬೋದು. ನಾನು ಅದೇ ಕೆಮಿಕಲ್ ಇದು ಎಷ್ಟು ಚೆನ್ನಾಗಿದೆ ಅಂದರೆ ಇದನ್ನು ಒಂದು ಸ್ವಲ್ಪ ಎಲ್ಲ ತಿಳ್ಕೋಬೇಕು.
ಎಕ್ಸಾಕ್ಟ್ಲಿ.
ನಾನು ಬೆನ್ಸ್ ಕಾರ್ ತಗೊಂಡಾಗ ಯಾವ ಕೆಮಿಕಲ್ ರಿಲೀಸ್ ಆಗುತ್ತೆ, ಒಂದು ಲೋಟ coffee, filter coffee, strong coffee ಕುಡಿಬೇಕಾದ್ರೂ ಅದೇ ಕೆಮಿಕಲೇ ರಿಲೀಸ್ ಆಗೋದು, ಯಾವುದು ಬೇರೆ ಆಗಲ್ಲ. ಸೊ ಇಲ್ಲಿ mindfulness is very important. Mindful eating, mindful breathing, mindful involvement ಎಲ್ಲ ಮೈಂಡ್ಫುಲ್ ಆಗಿದ್ದಾಗ ನಮಗೆ ಬ್ರೈನ್ದು ಒಂದು ಕಾಗ್ನೇಟಿವ್ ಏನಿರುತ್ತೆ ಅದು ಹಾಗೆ ಅದ್ಭುತವಾಗಿ ಉಳ್ಕೊಳ್ಳುತ್ತೆ. ಇದ್ರ ಜೊತೆಗೆ physical activity ಬೇಕೇ ಬೇಕು, ಅದು ಬೇಕೇ ಬೇಕು. 30 minutes every day physical activity. ಮತ್ತು ನಮ್ಮ ಮೆದುಳಿಗೆ ಸಂಬಂಧಿಸಿದಂತಹ nutritive food, especially omega 3 fatty acid, flax seeds. ನಿಮ್ಮ ಕಡೆ ಎಲ್ಲ ಅಗಸೆ ಬೀಜದ್ದು ಎಲ್ಲ ಮಾಡ್ತಾರೆ ನೋಡಿ, ಅಗಸೆ ಬೀಜ ಆಗ್ಬೋದು, ಆಮೇಲೆ ಕಡಲೆಕಾಯಿ ಬೀಜ, ಎಳ್ಳು, ಈ ಥರದ್ದು ಬೇಕಾದಷ್ಟಿದೆ. ನಮ್ಮ ಮೆದುಳಿಗೆ ವಾಲ್ನಟ್ ಗೊತ್ತಲ್ಲ, ಅದ್ರ ಶೇಪು ಮೆದುಳು ಥರನೇ ಇದೆ ನೋಡಿ, ಆ ಥರ ಈ ವಾಲ್ನಟ್ ಆಗ್ಬೋದು. ಮತ್ತು ಡೇಟ್ಸ್ಗಳು ಎಲ್ಲದೂ ಕೊನೆಗೆ ನಾನು ಇಲ್ಲಪ್ಪ ನಮಗೆ ಅಷ್ಟೆಲ್ಲ ಕಾಸ್ಟ್ಲಿ ಎಕ್ಸ್ಪೆನ್ಸಿವ್ ನಂಗೆ ಅದು ಆಗಲ್ಲ ಅಂದರೆ ಕುಂಬಳಕಾಯಿ ಬೀಜ ತಿನ್ನಿ. ಕುಂಬಳಕಾಯಿ ಬೀಜಗಳು ಬರುತ್ತೆ ನೋಡಿ, ಎಲ್ಲ ಕುಂಬಳಕಾಯಿ ಬೀಜ ಆಗ್ಬೋದು, ಬೇರೆ ಬೇರೆ ಬೀಜಗಳು ಸಿಕ್ಕುತ್ತೆ. ಈ ಮತ್ತು ಸಿದ್ದೋಟ ಅಂತ ಬರುತ್ತೆ, ಬೇರೆ ಬೇರೆ ಹಣ್ಣುಗಳು ಬರುತ್ತಲ್ಲ, ಅದ್ರ ಬೀಜ ಇರುತ್ತಲ್ಲ, ಎಲ್ಲದ್ರದ್ದು ಬೀಜದಲ್ಲೂ ಬಯೋಟಿನೇಟೆಡ್ ಅದು. ಎಳ್ಳು, ಕಡಲೆಕಾಯಿ ಬೀಜ, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಈ ಥರದ್ದು ಏನೇನು ಸಿಕ್ಕುತ್ತೆ ಅದನ್ನೆಲ್ಲದನ್ನು ಅದರಲ್ಲೂ ಅಷ್ಟೇ ರಿಚ್ ಇರುತ್ತೆ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್. ಹಾಗಾಗಿ ಇದನ್ನೆಲ್ಲ ನಾವು ಸೇವನೆ ಮಾಡೋದು. Physical activity, nutrition, mindfulness, ಒಳ್ಳೆ ನಿದ್ದೆ, ಹೈಡ್ರೇಷನ್, ಚೆನ್ನಾಗಿ ನೀರು ಕುಡಿಬೇಕು. ಅದರದ್ದು ಬೇರೆ ಇನ್ನೊಂದು ವಿಡಿಯೋ ಮಾಡೋಣ. ನೀರಿನಂಥ ಅದ್ಭುತವಾದ ದ್ರವ ಯಾವುದೂ ಇಲ್ಲ. ಅದು it is a magical ಅಂತಲೇ ಅನ್ಬೋದು, ಅದೊಂದು ಮ್ಯಾಜಿಕ್ ದ್ರವ ಅಂತ ಅನ್ಬೋದು. ಏನಕ್ಕೆ ಅಂತಂದರೆ ಅದ್ರದ್ದು ಕ್ವಾಲಿಟಿನೇ ಆ ಥರ ಇದೆ. ಅದು ಇನ್ನೊಂದು ಸಲ ಮಾತಾಡೋಣ ಅದ್ರ ಬಗ್ಗೆ ದೀರ್ಘವಾಗಿ. Hydration is very important. ಚೆನ್ನಾಗಿ ನೀರು ಕುಡಿಬೇಕು, ಸಸ್ಯಾಹಾರ, ಪ್ರೋಬಯಾಟಿಕ್ಸ್ ಜಾಸ್ತಿ ತಗೋಬೇಕು. ತಗೊಂಡಾಗ ಏನಾಗುತ್ತೆ ಅಂದರೆ ಗುಡ್ ಹಾರ್ಮೋನ್ ಸೆರೋಟೋನಿನ್ ಎಲ್ಲ ರಿಲೀಸ್ ಆಗುತ್ತೆ. ಸೊ ಇಷ್ಟೆಲ್ಲ ಆದಾಗ ನಮ್ಮ ಬ್ರೈನ್ ಕರೆನ್ಸಿ ಏನಿದೆ ಅದು ಹಾಗೇ ಉಳ್ಕೊಳ್ಳುತ್ತೆ, ಎಲ್ಲೂ ಏನು ತೊಂದರೆಗಳು ಆಗೋದಿಲ್ಲ. ನೆಟ್ವರ್ಕಿಂಗ್ ಏನೇನು ತೊಂದರೆ ಆಗಿರುತ್ತೆ ಸರಿ ಆಗುತ್ತೆ, ಒಳ್ಳೆ ಹಾರ್ಮೋನ್ ರಿಲೀಸ್ ಆಗುತ್ತೆ, ಪಾತ್ವೆಗಳು ಬ್ಲಾಕ್ ಆಗಿರುತ್ತಲ್ಲ ಅದೆಲ್ಲ ಆ ಬ್ಲಾಕೇಜ್ ಎಲ್ಲ ರಿಲೀಸ್ ಆಗ್ತಾ ಬರುತ್ತೆ, ಹೊಸ ಒಂದು ನೆಟ್ವರ್ಕಿಂಗ್ಗೆ ಎಸ್ಟಾಬ್ಲಿಷ್ ಆಗುತ್ತೆ. ಈ ಕರೆನ್ಸಿ ಚೆನ್ನಾಗಿತ್ತು ಅಂದರೆ ಆ ಕರೆನ್ಸಿನ ಪಡೆಯೋದು ಏನು ಕಷ್ಟ ಅಲ್ಲ. ಒಂದು ಇನೋವೇಷನ್ನು ಸಾಕು, ನೀವು ಮಿಲಿನಿಯರ್ ಆಗ್ಬೋದು. ಒಂದೇ ಒಂದು. ಈಗ ನೋಡಿ, ಎಲ್ಲ ಕೋಟ್ಯಾಧಿಪತಿಗಳು ಎಲ್ಲ ಇದ್ದಾರಲ್ಲ, ಒಂದೇ ಒಂದು ಅವ್ರು ಶುರು ಮಾಡೋದೇ ಒಂದರಲ್ಲಿ ಒಂದು ಕ್ಲಿಕ್ ಆಗಿಬಿಟ್ರೆ, ಒಂದು ಪೇಟೆಂಟ್ ಸಿಕ್ಕಿದ್ರೆ ನಿಮಗೆ ಅದರಿಂದ ಬೇಕಾದಷ್ಟು. ಈಗ ಗುಡೇರ್ ಅಂತ ಒಂದು ಟೈರ್ದು ಇದೆಯಲ್ಲ, ಅದು ಒಂದೇ ಇನೋವೇಷನ್ ಅವರು ಮಾಡಿದ್ದು. ಈಗ ಜನರೇಷನ್ ಟು ಜನರೇಷನ್ನು ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲ ಮಿಲೇನಿಯರ್ ಆಗಿದ್ದಾರೆ. ಆ ಮನುಷ್ಯ ಅವರು ಗುಡೇರ್ ಅನ್ನೋದು ಅವ್ರ ನೇಮ್ ಅದು. ಅವರು ಈ ಪ್ಲಾಸ್ಟಿಕ್ಕು ಗಟ್ಟಿ ಆಗಬೇಕಲ್ಲ, ಅದು ಇನ್ವೆಂಟ್ ಮಾಡಿದ್ದದು. ಅದಕ್ಕೆ ಭಾಳ ಕಷ್ಟಪಟ್ಟರು ಅವರು. ಒಂದು ಸಾಕದು, ನೀವು ಕೋಟಿ ಕೋಟಿ ಸಂಪಾದನೆ ಮಾಡೋಕ್ಕೆ ಒಂದೇ ಒಂದು ಇನೋವೇಷನ್ ಸಾಕು. ಅದು ಬರಬೇಕು ಅಂದರೆ ನಿಮ್ಮ ಮೆದುಳು ಚೆನ್ನಾಗಿರ್ಬೇಕು.
ಕರೆನ್ಸಿ ಅಂದರೆ ಅದನ್ನು ನಾವು ನಂಬರ್ ಮಾಡ್ಬೋದು, ಅಂದರೆ ಎಣಿಸ್ಬೋದು, ಇಷ್ಟಿದೆ ನನ್ನ ಹತ್ರ ಅಂಥೇಳಿ. ಮೆದುಳಿನ ಕರೆನ್ಸಿ ಕೂಡ ಹಾಗೆ, ಅದನ್ನು ಎಣಿಸ್ಬೋದು ನೀವು, ಯಾಕೆಂದರೆ ಅದು ಖರ್ಚಾಗ್ಬಿಡುತ್ತೆ. ಸೊ ಮೆದುಳಿದೆ, ಲೈಫ್ ಲಾಂಗ್ ಹೀಗೆ ಇರುತ್ತೆ, ಎಷ್ಟು ದಿನ ಕೆಲಸ ಮಾಡಿದ್ರು ಹೀಗೆ ಇರುತ್ತೆ ಅಂತ ದಯವಿಟ್ಟು ಅನ್ಕೋಬೇಡಿ. ಹೇಗೆ ನಮ್ಮ ದಿನ ಲಿಮಿಟೆಡ್ ಅಲ್ವಾ, ಅಂದರೆ 24 ಗಂಟೆ ಇಷ್ಟು ನಿಮಿಷ ಇಷ್ಟು ಸೆಕೆಂಡ್ ಅಂತ ಹೇಗಿದೆಯೋ ಹಾಗೆ ನಮ್ಮ ಮೆದುಳಿನ ಸಾಮರ್ಥ್ಯ ಕೂಡ ಅಷ್ಟೇ ಲಿಮಿಟೆಡ್ ಆಗಿರುತ್ತೆ. ಸೊ ಬಟ್ ಅದನ್ನು ರಿಜುವಿನೇಟ್ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ದಾರಿಗಳನ್ನ ಮೇಡಮ್ ಹೇಳಿದರು. ಬಟ್ ಇವತ್ತು ಬೆಳಗ್ಗೆ ಎದ್ದ ಮೇಲೆ ನಾನು ನನ್ನ ದಿನ ಫ್ರೂಟ್ಫುಲ್ ಆಗಬೇಕು ಅಂದರೆ ಅದನ್ನು ತುಂಬ ಅಟೆಂಟಿವ್ ಆಗಿ, ತುಂಬ ಅದನ್ನು ಜುಡಿಷಿಯಸ್ ಆಗಿ ನಾವು ಖರ್ಚು ಮಾಡಬೇಕು.
ಎಸ್,
ಆವಾಗ ಮಾತ್ರ ನಾವು ಸಕ್ಸಸ್ಫುಲ್ ಆಗಿ ಸಾಧ್ಯ.
ಖಂಡಿತ
ಈಗ ಉದಾಹರಣೆಗೆ ಒಂದು ಮೀಟಿಂಗ್ ನಾನು ಬರ್ತಾ ಇದ್ದೀನಿ, ಆ ಮೀಟಿಂಗಲ್ಲಿ ಅದ್ಭುತವಾಗಿ ನಾನು ಏನೋ ಹೇಳ್ಬೇಕಂತ ಅಂದ್ಕೊಂಡಿದ್ದೀನಿ, ನಾನೆಲ್ಲ ರೆಡಿಯಾಗಿ ಬಂದಿದ್ದೀನಿ ಅಂದ್ಕೊಳ್ಳಿ. ರಸ್ತೆಯಲ್ಲಿ ಬರಬೇಕಾದ್ರೆ ಒಂದು ಜಗಳ ಆಡಿದೆ ಅಂದ್ಕೊಳ್ಳಿ, ನನ್ನ ಎನರ್ಜಿ ಅಲ್ಲಿ ನಾನು ಡ್ರೈನ್ ಮಾಡಿದೆ. ಇಲ್ಲಿ ಬಂದ ಮೇಲೆ ನಾನು ಏನು ಅಂದ್ಕೊಂಡಿದ್ದೆ, ನಾನು ಅರ್ಧ ಮಾತ್ರ ಮಾಡೋಕ್ಕೆ ಸಾಧ್ಯ ಅಲ್ವಾ?
ಖಂಡಿತ ಖಂಡಿತ.
ಸೊ ಹೀಗಾಗಿ ಎಲ್ಲಿ ಸ್ಪೆಂಡ್ ಮಾಡ್ತೀರಿ ನಿಮ್ಮ ಎನರ್ಜಿ ಅನ್ನೋದು ಭಾಳ ಮುಖ್ಯ.
ಹೌದು.
ನೀವು ಅಲ್ಲಿ ಸ್ಪೆಂಡ್ ಮಾಡಿದ್ರೆ ಅಲ್ಲಿ ಹೋಗುತ್ತೆ, ಇಲ್ಲಿ ಸ್ಪೆಂಡ್ ಮಾಡಿದ್ರೆ ಇಲ್ಲಿ ಹೋಗುತ್ತೆ. ಸೊ ಹೀಗಾಗಿ ಎಲ್ಲಿ ನಿಮಗೆ ವಾಪಸ್ ವಾಪಸ್ ಬರುತ್ತಲ್ವ, ನಿಮ್ಗೆ ವಾಪಸ್ ಜೀವನದಲ್ಲಿ ಸಿಗುತ್ತಲ್ವ, ಅಲ್ಲಿ ಸ್ಪೆಂಡ್ ಮಾಡಿ. ಅನ್ನೆಸರಿಯಾಗಿ ವ್ಯಕ್ತಿಗಳು, ಯಾಕಂದರೆ ಜಗಳ ಆಡೋಕೆಂದ್ರೆ ರಸ್ತೆಗೆ ಬರ್ತಾರೆ ಜನ, ಅವ್ರಿಗೆ ಅದೇ ಕೆಲಸ.
ಹೌದು ಹೌದು.
ಅವ್ರ ಟೈಮ್ ಇದೆ ಅಷ್ಟೊಂದು ಜಗಳ ಆಡೋಕ್ಕೆ, ನಿಮ್ಗೆ ಎಲ್ಲಿ ಟೈಮ್ ಇದೆ ಅಲ್ವಾ? ನಿಮಗೆ ಶಕ್ತಿ ಯಾಕೆ ಅಲ್ಲ ವೇಸ್ಟ್ ಮಾಡ್ತಾ ಇದ್ದೀರಾ? ಸೊ ಇದನ್ನು ತುಂಬ ಚೆನ್ನಾಗಿ ನಮ್ಮ ಮೇಡಮ್ ಅದ್ಭುತವಾಗಿ ಹೇಳಿದರು. ಸೊ ತುಂಬ ತುಂಬ ಧನ್ಯವಾದ ಮೇಡಮ್, ನಿಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ. ಸೊ ಅಷ್ಟು ಹೇಳ್ತಾ ನಾನು ಈ ಒಂದು ವಿಚಾರ ಮುಗಿಸ್ತಾ ಇದ್ದೀನಿ. ಈ ಕುರಿತ ನಿಮ್ಮ ಅನಿಸಿಕೆಗಳಿಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಮತ್ತು ಏನೋ ಪ್ರಶ್ನೆಗಳಿದ್ರೆ ಅದನ್ನು ಕೂಡ ತಿಳಿಸಿ, ಅನುಮಾನಗಳಿದ್ರೆ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ನಾನು ಯಾವಾಗಲೂ ಹೇಳೋ ಹಾಗೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರ ಜೊತೆಗೆ, ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ Family Doctor ಕಾರ್ಯಕ್ರಮ. ನಮಸ್ಕಾರ.